ಸೂರ್ಯ ಮುದ್ರೆ. ಈ ಸೂರ್ಯ ಮುದ್ರೆಯನ್ನ ನಾವು ಮಾಡುವುದಕ್ಕಿಂತ ಮೊದಲು ಸುಖಾಸನ, ಪದ್ಮಾಸನ ಅಥವಾ ವಜ್ರಾಸನದಲ್ಲಿ ಕತ್ತು ಮತ್ತು ಬೆನ್ನನ್ನ ನೇರವಾಗಿ ಮಾಡಿ ಈ ರೀತಿ ಕುಳಿತುಕೊಳ್ಳಬೇಕು. ನಮ್ಮ ಉಂಗುರದ ಬೆರಳಿನ ತುದಿಯನ್ನ ನಮ್ಮ ಹೆಬ್ಬೆರಳಿನ ಕೆಳ ತುದಿಗೆ ತಂದು ಈ ರೀತಿ ಸೇರಿಸಿ ಉಳಿದಂತಹ ಮಿಕ್ಕಂತಹ ಮೂರು ಬೆರಳುಗಳನ್ನ ಈ ರೀತಿ ಹೊರಚಿ ನೇರವಾಗಿ ಹೊರಚಾಚಬೇಕು. ಇದಕ್ಕೆ ನಾವು ಸೂರ್ಯ ಮುದ್ರೆ ಅಂತ ಕರಿತೀವಿ. ಈ ರೀತಿ ಸೂರ್ಯ ಮುದ್ರೆಯನ್ನ ಹಾಕಿ ನಮ್ಮ ಮೊಣಕಾಲುಗಳ ಮೇಲೆ ಇರಿಸಿ ಕಣ್ಣನ್ನ ಮುಚ್ಚಿ ಶಾಂತವಾಗಿ ನಾವು ಉಸಿರಾಟವನ್ನ ನಡೆಸಬೇಕು.
Surya Mudra ಮಾಡುವ ಸಮಯ ಮತ್ತು ಅವಧಿ. ಸಮಯ: ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ಮಾಡುವುದು ಅತ್ಯುತ್ತಮವಾಗಿರುತ್ತದೆ. ಅವಧಿ: ದಿನಕ್ಕೆ ಹತ್ತರಿಂದ ಹದಿನೈದು ನಿಮಿಷ, ಕ್ರಮೇಣ ಮೂವತ್ತು ನಿಮಿಷದವರೆಗೆ ಹೆಚ್ಚಿಸಬಹುದು. ತಂಪಾದ ಹವಾಮಾನದಲ್ಲಿ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಉಪಯೋಗ ಅಥವಾ ಪ್ರಯೋಜನಗಳು: ದೇಹದ ಅಗ್ನಿತತ್ವವನ್ನು ಹೆಚ್ಚಿಸುತ್ತದೆ, ಜೀರ್ಣಶಕ್ತಿಯನ್ನು ಉತ್ತಮಗೊಳಿಸುತ್ತದೆ, ಮೆಟಬಾಲಿಸಂ ವೇಗ ಹೆಚ್ಚಿಸಿ ತೂಕ ಕಡಿಮೆ ಮಾಡಲು ಸಹಕಾರಿ, ಶೀತ, ಕಫ, ಆಲಸ್ಯ, ನಿದ್ರಾಸಕ್ತಿಯನ್ನು ನಿವಾರಣೆ ಮಾಡುತ್ತದೆ, ದೇಹದ ಶಕ್ತಿ ಮಟ್ಟ ಹೆಚ್ಚಿಸುತ್ತದೆ, ಥೈರಾಯ್ಡ್ ನಿಯಂತ್ರಣ, ಜೀರ್ಣಕ್ರಿಯೆ ಸುಧಾರಣೆ ಮಾಡುತ್ತದೆ, ದೇಹವನ್ನು ಉಷ್ಣ ಮತ್ತು ಚುರುಕಾಗಿಡುತ್ತದೆ. ಮುನ್ನೆಚ್ಚರಿಕೆಗಳು: ರಕ್ತದೊತ್ತಡ ಅಥವಾ ಹೃದಯದ ತೊಂದರೆ ಇದ್ದವರು ಈ ಮುದ್ರೆಯನ್ನು ಹೆಚ್ಚು ಸಮಯ ಮಾಡಬಾರದು. ಗರ್ಭಿಣಿಯರು ವೈದ್ಯರ ಸಲಹೆ ಇಲ್ಲದೆ ಮಾಡಬಾರದು. ಬೆಂಕಿಯ ಉಷ್ಣತೆಯ ಹತ್ತಿರ ಅಥವಾ ಬಿಸಿಲಿನ ತೀವ್ರ ಸಮಯದಲ್ಲಿ ಮಾಡಬಾರದು, ಅಂದರೆ ಮಧ್ಯಾಹ್ನದ ಸಮಯದಲ್ಲಿ ಮಾಡಬಾರದು. ಶರೀರದಲ್ಲಿ ಉಷ್ಣ ಹೆಚ್ಚಾದರೆ ತಕ್ಷಣ ನಿಲ್ಲಿಸಬೇಕು. ಈ ಸೂರ್ಯ ಮುದ್ರೆಯನ್ನು ಮಾಡಿದಾಗ ಮಣಿಪುರ ಚಕ್ರವು ಸಕ್ರಿಯಗೊಳ್ಳುತ್ತದೆ.